ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ತರಕಾರಿಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಈರುಳ್ಳಿ ದಪ್ಪದು 30 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರೀಟೇಲ್, ಹಾಗೆ 36ರಿಂದ 50 ರೂಪಾಯಿ ಪ್ರತಿ ಕೆಜಿಗೆ ಶಾಪಿಂಗ್ ಮಾಲಲ್ಲಿ ಆಗುತ್ತೆ. ಆನಿಯನ್ ಸ್ಮಾಲ್ ಅಂದರೆ ಚಿಕ್ಕ ಈರುಳ್ಳಿ 47 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 54ರಿಂದ 60 ರೂಪಾಯಿ ರೀಟೇಲ್, ಹಾಗೆ 56ರಿಂದ 78 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಟೊಮೊಟೊ ಹುಳಿ 26 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 30ರಿಂದ 33 ರೀಟೇಲ್, 31ರಿಂದ 43 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 46ರಿಂದ 51 ರೀಟೇಲ್, 48ರಿಂದ 66 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬೀಟ್ರೋಟ್ 30 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರೀಟೇಲ್, 36ರಿಂದ 50 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಪೊಟೊಟೊ ಅಥವಾ ಆಲೂಗೆಡ್ಡೆ 26 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 30ರಿಂದ 33 ರೀಟೇಲ್, 31ರಿಂದ 43 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ರಾ ಬನಾನ 11 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 13ರಿಂದ 14 ರೀಟೇಲ್, 13ರಿಂದ 18 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಅಮರ್ನಾಥ್ ಲೀವ್ಸ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆಜಿಗೆ 17ರಿಂದ 19 ರೀಟೇಲಲ್ಲಾಗುತ್ತೆ. ಹಾಗೆ 18ರಿಂದ 25 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ರೇಟ್ ಆಗಬಹುದು. ಆಮ್ಲ ಅಥವಾ ನೆಲ್ಲಿಕಾಯಿ 65 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 75ರಿಂದ 83 ರೀಟೇಲ್ ದರದಲ್ಲಿ ಪ್ರತಿ ಕೆಜಿಗೆ, ಹಾಗೆ 78ರಿಂದ 107 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ 19 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿಗೆ, 22ರಿಂದ 24 ರೀಟೇಲ್ ದರದಲ್ಲಿ, ಹಾಗೆ 23ರಿಂದ 31 ಪ್ರತಿ ಕೆಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು ಸ್ನೇಹಿತರೆ. ಬೇಬಿ ಕಾರ್ನ್ 53 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ, ಹಾಗೆ 61ರಿಂದ 67 ರೀಟೇಲ್ ದರದಲ್ಲಿ, 64ರಿಂದ 87 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಪ್ರತಿ ಕೆಜಿಗೆ. ಬನಾನಾ ಫ್ಲವರ್ಸ್ 19 ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆಜಿಗೆ, 22ರಿಂದ 24 ರೀಟೇಲ್ ದರದಲ್ಲಿ, ಹಾಗೆ 23ರಿಂದ 31 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಹಾಗೆ ಕ್ಯಾಪ್ಸಿಕಮ್ 45 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆಜಿಗೆ 52ರಿಂದ 57 ರೀಟೇಲ್ ದರದಲ್ಲಿ ಪ್ರತಿ ಕೆಜಿಗೆ, 54ರಿಂದ 74 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬಿಟ್ಟರ್ ಗಾರ್ಡ್ ಅಥವಾ ಹಾಗಲಕಾಯಿ 35 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 40ರಿಂದ 44 ರಿಟೇಲ್ನಲ್ಲಿ, ಹಾಗೆ 42ರಿಂದ 58 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬಾಟಲ್ ಗಾರ್ಡ್ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಬಟರ್ ಬೀನ್ಸ್ 50 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 58ರಿಂದ 64 ರಿಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಬಾರ್ಡ್ ಬೀನ್ಸ್ 33 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ 38ರಿಂದ 42 ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು ಸ್ನೇಹಿತರೆ. ಕ್ಯಾಬೇಜ್ 21 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಆದರೆ ಪ್ರತಿ ಕೆ ಜಿಗೆ 24ರಿಂದ 27 ರಿಟೇಲ್ ದರದಲ್ಲಿ, ಹಾಗೆ 25ರಿಂದ 35 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕ್ಯಾರೆಟ್ 37 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 43ರಿಂದ 47 ರಿಟೇಲ್, ಹಾಗೆ 44ರಿಂದ 61 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಪ್ರತಿ ಕೆ ಜಿಗೆ ಸ್ನೇಹಿತರೆ. ಕಾಲಿಫ್ಲವರ್ 28 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್, ಹಾಗೆ 34ರಿಂದ 46 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ 45 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರಿಟೇಲ್, ಹಾಗೆ 54ರಿಂದ 74 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಕೊಕೊನಟ್ ಅಥವಾ ತೆಂಗಿನಕಾಯಿ 66 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 76ರಿಂದ 84 ರಿಟೇಲ್ ದರದಲ್ಲಿ, ಹಾಗೆ 79ರಿಂದ 109 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 10 ರೂಪಾಯಿಗೆ ಪ್ರತಿ ಕಟ್ ಆದರೆ ಹೋಲ್ಸೇಲಲ್ಲಿ 12ರಿಂದ 13 ರಿಟೇಲ್ ದರದಲ್ಲಿ, ಹಾಗೆ 12ರಿಂದ 17 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕಾರ್ನ್ 35 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ 40ರಿಂದ 44 ರಿಟೇಲ್, ಹಾಗೆ 42ರಿಂದ 58 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕುಕ್ಕುಂಬರ್ ಅಥವಾ ಸೌತೆಕಾಯಿ 24 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ 28ರಿಂದ 30 ರಿಟೇಲ್ ದರದಲ್ಲಿ, ಹಾಗೆ 29ರಿಂದ 40 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕರಿ ಲೀವ್ಸ್ 25 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್, ಹಾಗೆ 30ರಿಂದ 41 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಡ್ರಮ್ಸ್ಟಿಕ್ ಅಥವಾ ನುಗ್ಗೆಕಾಯಿ 60 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 69ರಿಂದ 76 ರಿಟೇಲ್, ಹಾಗೆ 72ರಿಂದ 99 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬ್ರಿಂಜಾಲ್ ಅಥವಾ ದುಂಡು ಬದನೆಕಾಯಿ 33 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ 38ರಿಂದ 42 ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 37ರಿಂದ 41 ರೀಟೇಲ್, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಎಲಿಫೆಂಟ್ ಯಾಮ್ 39 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆ ಜಿಗೆ 45ರಿಂದ 50 ರೀಟೇಲ್, ಹಾಗೆ 47ರಿಂದ 64 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಫ್ರೆಂಚ್ ಬೀನ್ಸ್ 55 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 63ರಿಂದ 70 ರೀಟೇಲ್ ದರದಲ್ಲಿ ಪ್ರತಿ ಕೆ ಜಿಗೆ, ಹಾಗೆ 66ರಿಂದ 91 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 101 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 116ರಿಂದ 128 ರೀಟೇಲ್ ದರದಲ್ಲಿ, ಹಾಗೆ 121ರಿಂದ 167 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಹಾಗೆ ಜಿಂಜರ್ ಅಥವಾ ಹಸಿ ಶುಂಠಿ 78 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ, ಹಾಗೆ 90ರಿಂದ 99 ರೀಟೇಲ್ ದರದಲ್ಲಿ, ಹಾಗೆ 94ರಿಂದ 129 ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 37 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 43ರಿಂದ 47 ರೀಟೇಲ್ ದರದಲ್ಲಿ, ಹಾಗೆ 44ರಿಂದ 61 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 50 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ 58ರಿಂದ 64 ರೀಟೇಲ್ ದರದಲ್ಲಿ, ಹಾಗೆ 60ರಿಂದ 83 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಐವಿ ಗಾರ್ಡ್ ಸ್ನೇಹಿತರೆ 31 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ, 36ರಿಂದ 39 ರೀಟೇಲಲ್ಲಿ ಪ್ರತಿ ಕೆ ಜಿಗೆ, ಹಾಗೆ 37ರಿಂದ 51 ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು 52 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 60ರಿಂದ 66 ರೀಟೇಲ್ ದರದಲ್ಲಿ, ಹಾಗೆ 62ರಿಂದ 86 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಮ್ಯಾಂಗೋ ರಾ ಅಂದರೆ ಮಾವಿನಕಾಯಿ 29 ರೂಪಾಯಿ ಹೋಲ್ಸೇಲ್ ದರದಲ್ಲಿ, ಹಾಗೆ 33ರಿಂದ 37 ರೀಟೇಲ್ ದರದಲ್ಲಿ, ಹಾಗೆ 35ರಿಂದ 48 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಮಿಂಟ್ ಲೀವ್ಸ್ ಅಥವಾ ಪುದೀನ 3 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 3ರಿಂದ 4 ರೂಪಾಯಿ ರೀಟೇಲ್ ದರದಲ್ಲಿ, ಹಾಗೆ 4ರಿಂದ 5 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಮಶ್ರೂಮ್ 80 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 92ರಿಂದ 102 ರೀಟೇಲ್ ದರದಲ್ಲಿ, ಹಾಗೆ 96ರಿಂದ 132 ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಮಸ್ಟರ್ಡ್ ಲೀವ್ಸ್ 18 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 21ರಿಂದ 23 ರೀಟೇಲ್ ದರದಲ್ಲಿ, ಹಾಗೆ 22ರಿಂದ 30 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 43 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ 49ರಿಂದ 59 ರೀಟೇಲ್ ದರದಲ್ಲಿ, ಹಾಗೆ 52ರಿಂದ 71 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಪಂಪ್ಕಿನ್ 19 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 22ರಿಂದ 24 ರೀಟೇಲ್ ದರದಲ್ಲಿ, ಹಾಗೆ 23ರಿಂದ 31 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ರ್ಯಾಡಿಶ್ ಅಥವಾ ಮೂಲಂಗಿ 34 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರೀಟೇಲ್, ಹಾಗೆ 41ರಿಂದ 56 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ 39 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರೀಟೇಲ್ ದರದಲ್ಲಿ, ಹಾಗೆ 47ರಿಂದ 64 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಆಗುತ್ತೆ ಸ್ನೇಹಿತರೆ. ಸ್ಪಿಂಚ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರೀಟೇಲಲ್ಲಿ, ಹಾಗೆ 18ರಿಂದ 25 ಶಾಪಿಂಗ್ ಮಾಲಲ್ಲಿ ಆಗಬಹುದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 57 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿ ಆದರೆ 66ರಿಂದ 72 ರೀಟೇಲ್ ದರದಲ್ಲಿ, ಹಾಗೆ 68ರಿಂದ 94 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇಂದಿನ ವಿವಿಧ ತರಕಾರಿಗಳ ಬೆಲೆಗಳನ್ನು ನೋಡಿದ್ದಾಯಿತು. ಹಾಗೆ ಪ್ರದೇಶವಾರು ಹಾಗೂ ವಲಯವಾರು ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ದರಗಳಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸವಾಗಬಹುದು ಸ್ನೇಹಿತರೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.